ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Kamala creation YouTube ಚಾನಲ್ಗೆ ಸ್ವಾಗತ. ಈಗ ನಾನೊಂದು ವಿಡಿಯೋ ಜೊತೆಗೆ ಬಂದಿದ್ದೀನಿ. ಏನು ವಿಡಿಯೋ ಅಂದ್ಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಕಳಲೆ ಸಾಗು ಜೊತೆಗೆ ಬಂದಿದ್ದೀನಿ. ಈಗ ಕಳಲೆ ಸಾಗು ಮಾಡೋಕ್ಕೆ ಏನೇನು ಸಾಮಾನು ಬೇಕು, ಮಾಡೋ ವಿಧಾನ ಹೆಂಗೆ ತೋರಿಸ್ಕೊಡ್ತೀನಿ, ಬನ್ನಿ ನೋಡ್ಕೊಂಬಂದ್ಬಿಡೋಣ. ನೋಡಿ ಸ್ನೇಹಿತರೆ, ಇದು ಕಳಲೆ ಗೊತ್ತಲ್ಲ, ಆಷಾಢ ಟೈಮಲ್ಲಿ ಬರುತ್ತೆ ಇದು ಕಳಲೆ. ಇದನ್ನು ಹೆಚ್ಚಿಬಿಟ್ಟು ಎರಡು ದಿನ ನೀರಲ್ಲಿ ನೆನೆಸ್ಬೇಕು. ನೀರಲ್ಲಿ ನೆನೆಸಿ ಅದು ತೊಳೆದ್ಬಿಟ್ಟು ಮತ್ತೆ ಬಿಸಿನೀರಿಗೆ ಹಾಕಿ ಅರಿಶಿನ ಹಾಕಿ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡು ಈ ನೀರನ್ನ ಬಸ್ದು ಚೆನ್ನಾಗಿ ಹಿಂಡಿ ಸಾಂಬಾರು ಮಾಡಬೇಕು. ಈಗ ಇದನ್ನು ಬೇಯಕ್ಕೆ ಇಟ್ಟಿದ್ದೀನಿ. ಈಗ ಸಾಂಬಾರಿಗೆ ತೋರಿಸ್ತೀನಿ. ಈಗ ನೋಡಿ, ಇಲ್ಲಿ ಸ್ಟವ್ ಮೇಲೆ ಕುಕ್ಕರ್ ಇಟ್ಬಿಟ್ಟು ಬಿಸಿನೀರು ಕಾಯಕ್ಕೆ ಇಟ್ಟಿದ್ದೀನಿ. ಬಿಸಿನೀರು ಬಿಸಿಯಾಗಿದೆ. ಬೇಳೆ ಹಾಕೋಣ. ಇದಕ್ಕೆ ಬೇಳೆ ಏನು ಬೇಳೆ ಅಂದರೆ ತೊಗರಿಬೇಳೆ, ಅವರೆಬೇಳೆ ಎರಡನ್ನೂ ತೊಳೆದು ತೊಗೊಂಡಿದ್ದೀನಿ ನೋಡಿ. ತೊಗರಿಬೇಳೆ ಅವರೆಬೇಳೆನ ಈ ನೀರಿಗೆ ಹಾಕಿ ಇದು ಬೇಯಿಸ್ಕೊಳ್ಳೋಣ. ಇದು ಸಾಗು ಥರ ಬೇಕಾದ್ರೂ ಮಾಡ್ಕೋಬೋದು, ಸಾಂಬಾರು ಥರ ಬೇಕಾದ್ರೂ ಮಾಡ್ಕೋಬೋದು. ಅವರೆಬೇಳೆ ಇಲ್ಲಾಂದರೆ ತೊಗರಿಬೇಳೆನೇ ಹಾಕಿ, ಅವರೆಬೇಳೆ ಇದ್ದರೆ ಅವರೆಬೇಳೆ ಹಾಕಿದ್ರೆ ತುಂಬ ಚೆನ್ನಾಗಿರ್ತದೆ. ಅವರೆಬೇಳೆ ಹಾಕಿ ಮಾಡಿ ತುಂಬ ಚೆನ್ನಾಗಿರ್ತದೆ. ಇದು ವರ್ಷಕ್ಕೆ ಒಂದೇ ಸಲ ಬರೋದು. ಇದು ತಿನ್ನಬೇಕು, ಇದು ತುಂಬ ಒಳ್ಳೆಯದು. ಒಳಗಡೆ ಕಲ್ಲು ಏನೇ ಇದ್ರೂ ತೆಗೀತಂತೆ ಇದು. ದೊಡ್ಡವ್ರು ಹೇಳೋದು ನಮಗೆ ಗೊತ್ತಿಲ್ಲ. ನೋಡಿ ಸ್ನೇಹಿತರೆ, ಇದಕ್ಕೆ ಹಳಸಿನ ಬೀಜನೂ ಹಾಕ್ತಾಯಿದ್ದೀನಿ. ಹಳಸಿನ ಬೀಜ ಹಾಕಿದ್ರು ತುಂಬ ಚೆನ್ನಾಗಿರ್ತದೆ ಟೇಸ್ಟು. ಹಳಸಿನ ಬೀಜ ಹಾಕ್ಬಿಟ್ಟು ಸಾಗು ಮಾಡ್ತಾಯಿದ್ದೀನಿ. ಕಳಲೆ ಸಾಗು ಇದು. ನೋಡಿ, ಬೇಳೆ ಹಳಸಿನ ಬೀಜ ಎರಡನ್ನೂ ಬೇಯಿಸೋಕ್ಕಿಟ್ಟಿದ್ದೀನಿ. ಬೇಯಲಿ. ಕಳಲೆನೂ ಅದೊಂದು ಸ್ವಲ್ಪ ಬೇಯಲಿ, ಅದನ್ನು ಹಿಂಡಿಬಿಟ್ಟು ನೀರು ತೆಗೆದು ಹಾಕೋಣ. ನೋಡಿ, ಕುದೀತಾ ಇದೆ ಇದು. ಅರಿಶಿನ ಹಾಕಿದ್ದು ಮತ್ತು ಇನ್ನೊಂಚೂರು ಹಾಕ್ತಾಯಿದ್ದೀನಿ ಅರಿಶಿನ. ಇದು ನಮಗೆ ಸಿಟಿಲಿ ಸಿಕ್ಕಲ್ಲ, ಹಳ್ಳಿಲಾದರೆ ಸಿಗ್ತದೆ. ಇದು ಏನು ಮಾಡಿದ್ರು ಅಂದರೆ ನಮ್ಮ ಊರಿಂದ ನಮ್ಮ ಸವಿತಾ ತಂದವರೇ. ಸವಿತಾ ಅಂದರೆ ನಮ್ಮ ಬೀಗರು ಅವರು. ಅವ್ರು ಅಲ್ಲಿಂದ ಹೆಚ್ಕೊಂಡು ಸಣ್ಣಕ್ಕೆ ಎಲ್ಲನೂ ಕುಡ್ಲಲ್ಲಿ ಸಣ್ಣಕ್ಕೆ ಹೆಚ್ಕೋಬೇಕು ಇದನ್ನು. ನಮ್ಗೆ ಇಲ್ಲಿ ಹೆಚ್ಚಕ್ಕೆ ಗೊತ್ತಾಗಲ್ಲ ಇದು. ನೋಡಿ ಎಷ್ಟು ಸಣ್ಣಕ್ಕೆ ಎಷ್ಟು ಎಳೆ ಎಳೆ ಹಂಗೆ ಹೆಚ್ಚವ್ರೆ ಅಂದರೆ ತುಂಬ ಎಳೆ ಎಳೆ ಒಳ್ಳೆ ಸ್ಯಾವಿಗೆ ಹಂಗಿದೆ ನೋಡಿ. ಈ ಥರ ಹೆಚ್ಕೋಬೇಕು. ಹೆಚ್ಕೊಂಡು ಅಲ್ಲಿಂದನೇ ಎರಡು ದಿವಸ ನೆನೆಸ್ಕೊಂಡು ತಂದವ್ರೆ ಊರಿಂದ. ಕಳಲೆ ತುಂಬ ಅಪರೂಪದ್ದು, ಒಂದು ವರ್ಷಕ್ಕೊಂದ್ಸಲ ತಿನ್ನೋದು ಇದು. ತಿನ್ನಬೇಕು ಎಲ್ಲರೂ. ನೋಡಿ, ಮುಚ್ಚಳ ಕ್ಲೋಸ್ ಮಾಡಿ ವಿಷಲ್ ಹಾಕ್ಸ್ಕೊಂಬಿಡೋಣ. ಒಂದೆರಡು ವಿಷಲ್ ಹಾಕ್ಸ್ಕೊಂಡ್ರೆ ಸಾಕು ಬೇಳೆನ. ನೋಡಿ ಸ್ನೇಹಿತರೆ, ಇದು ಬೆಂದು ತಣ್ಣಗಾಗಿದೆ. ಮೂರು ವಿಷಲ್ ಹಾಕ್ಸ್ಕೊಂಡು ತಣ್ಣಗೆ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಬೇಯಬೇಕು. ಬೇಳೆ ಹಲಸಿನ ಬೀಜ ಎಲ್ಲ ಚೆನ್ನಾಗಿ ಬೆಂದವೆ. ಈಗ ನೋಡಿ, ಇದನ್ನು ಬೇಯಿಸ್ಕೊಂಡಿದ್ನಲ್ಲ, ಇಲ್ಲಿ ನೋಡಿ, ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡಿರೋದನ್ನು ಈ ಥರ ಹಿಂಡ್ಕೋಬೇಕು. ಉಪ್ಪು ಅರಿಶಿನ ಹಾಕಿ ಬೇಯಿಸಿರೋದು ಈಗ ಒಳಗೆ ಹಾಕಬೇಕು.
ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಹಿಂಡ್ಕೊಂಡು ಹಾಕ್ಕೊಂಡಿದ್ದೀನಿ. ನೀರೆಲ್ಲನೂ ಇಲ್ಲದೆ ಹೋದರೆ ಅದು ಕನ್ಕಂದ್ರಾಗುತ್ತೆ. ನೋಡಿ, ಹಿಂಗೆ ಹಾಕಿದ್ದೀನಲ್ವಾ. ಈಗ ಇದಕ್ಕೆ ಈರುಳ್ಳಿನೂ ಇದ್ರೊಳಗೆ ಹಾಕ್ಬಿಡ್ತೀನಿ. ಈರುಳ್ಳಿ, ಕಳಲೆ ಎಲ್ಲನ ಹಾಕಿ ಸ್ವಲ್ಪ ಬೇಯಿಸ್ಕೊಳ್ಳೋಣ ಇದನ್ನು. ಇದು ಕುದಿ ಬರಲಿ, ಮಸಾಲೆ ರುಬ್ಕೊಳ್ಳೋಣ ಅಷ್ಟೊತ್ತಿಗೆ ಕುದಿ ಬರಿ ಅಷ್ಟು ಬರೋ ಅಷ್ಟರೊಳಗೆ. ನೋಡಿ ಸ್ನೇಹಿತರೆ, ಒಂದು ಅರ್ಧ ಹೋಳಲ್ಲ ಅರ್ಧ ಕಾಯಿ ತುರ್ಕೊಂಡು ಹಾಕ್ಕೊಂಡಿದ್ದೀನಿ, ಹಸಿ ಕಾಯಿ ಇದು. ಅದರ ಜೊತೆಗೆ ನೋಡಿ ಒಂದು ಅರ್ಧ ಈರುಳ್ಳಿ ರುಬ್ಬಕ್ಕೆ ಅರ್ಧ ಈರುಳ್ಳಿ ಹಾಕ್ಕೊಂಡು ನಮ್ಮ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಖಾರದ ಪುಡಿ ಹಾಕ್ಕೊತೀನಿ. ಇಲ್ಲಿ ಎಲ್ಲ ಮಿಕ್ಸ್ ಮಾಡಿರೋ ಖಾರದ ಪುಡಿ ಇದು, ಅಚ್ಚ ಖಾರದ ಪುಡಿ ಏನಲ್ಲ. ಕಾಳು ಮತ್ತು ಧನಿಯಾ ಎಲ್ಲ ಸಾಮಾನು ಬೆರೆಸಿ ಮಾಡಿರೋದು ಬೇಳೆ ಸಾರಿನ ಪುಡಿ. ಈಗ ರುಬ್ಕೊಂಬಂದ್ಬಿಡ್ತೀನಿ. ನೋಡಿ ಸ್ನೇಹಿತರೆ, ಬೇಯ್ತಾ ಇದೆ ಈಗ ಅದು ಬೇಳೆ ಕಡಲೆ ಎಲ್ಲ. ಈಗ ಮಸಾಲೆ ರುಬ್ಕೊಂಡಲ್ಲ, ಆ ಮಸಾಲೆ ಹಾಕ್ತೀನಿ ಈಗ. ನೋಡಿ, ಅದರೊಳಗೆ ಹಾಕ್ಬಿಟ್ಟು ಸ್ವಲ್ಪ ಮಿಕ್ಸಿ ತೊಳೆದು ಹಾಕಿ ಕುದಿಸ್ಕೊಳ್ಳೋಣ. ಇಷ್ಟೇ ಇದ್ರ ಕೆಲಸ. ನೋಡಿ ಎಷ್ಟು ಬೇಗ ಆಗುತ್ತೆ ಅಂತ. ಕಡಲೆ ಒಂದು ಹೆಚ್ಚಿ ಬೇಯಿಸಿ ಇಟ್ಕೊಂಬಿಟ್ರೆ ಉಪ್ಪು ಹಾಕಿ ತುಂಬ ಬೇಗ ಆಗೋಯ್ತದೆ. ನೋಡಿ, ಈಗ ಮಿಕ್ಸಿ ತೊಳೆದು ನೀರು ಹಾಕ್ಕೊಂಡು ಎಲ್ಲನೂ ಮಿಕ್ಸ್ ಮಾಡೋಣ. ನೋಡಿ ಸ್ನೇಹಿತರೆ, ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಖಾರ ಹಾಕಿ ಬೇಯಿಸ್ಕೊಂಡ್ರೆ ಮುಗೀತು, ಸಾಗು ರೆಡಿ ಆಯಿತು. ಕುದೀತಾ ಇದೆ, ಒಗ್ಗರಣೆ ಹಾಕ್ಕೊಂಬಿಡೋಣ. ಕಮ್ಮಿ ಮಾಡಿ. ನೋಡಿ ಸ್ನೇಹಿತರೆ, ಇದಕ್ಕೆ ಖಾರ ಉಪ್ಪು ಎಲ್ಲ ಹಾಕಿದ್ದೀನಿ. ಇದಕ್ಕೆ ಹುಳಿ ಹಾಕಂಗಿಲ್ಲ. ನೋಡಿ, ನಾನು ಪ್ಯಾಕೆಟಲ್ಲೇ ಹಸಿ ಹಾಲನ್ನೇ ಒಂದು ಲೋಟ ಅಷ್ಟು ಹಾಲು ಹಾಕ್ತಾಯಿದ್ದೀನಿ. ಒಂದು ಮೀಡಿಯಮ್ ಲೋಟದಲ್ಲಿ ಒಂದು ಲೋಟದಷ್ಟು ಹಾಲು ಹಾಕಿದ್ದೀನಿ. ಇದು ಹಾಲೇ ಹಾಕಿ ಕುದಿಸ್ಕೋಬೇಕು, ಇದಕ್ಕೆ ಹುಳಿ ಹಾಕಂಗಿಲ್ಲ, ಹುಳಿ ಚೆನ್ನಾಗಲ್ಲ ಇದಕ್ಕೆ. ನೋಡಿ, ಇದು ಈ ಥರ ಬಂದಿದೆ. ಇದರಲ್ಲಿ ಅನ್ನ, ಮುದ್ದೆ, ರೊಟ್ಟಿ, ಚಪಾತಿ, ಕಡುಬು ಇಷ್ಟು ತಿನ್ಬೋದು, ಚೆನ್ನಾಗಿರ್ತದೆ ನೋಡಿ. ನೋಡಿ, ನೋಡಿದ್ರಿ ಅಲ್ವಾ ಎಷ್ಟು ಚೆನ್ನಾಗಿ ಬಂತು ಅಂತ, ಎಷ್ಟು ಬೇಗ ಆಗೋಯ್ತು ನೋಡಿ, ರೆಡಿಯಾಗೋಗಿದೆ ಈಗ. ಈಗ ಒಗ್ಗರಣೆ ಕೊಟ್ಬಿಟ್ರೆ ಕಂಪ್ಲೀಟ್ ಇದು. ನೋಡಿ, ಈಗ ಇದು ತೆಗೆದಿಟ್ಬಿಟ್ಟು ಒಗ್ಗರಣೆ ಹಾಕ್ಕೊಂಬಿಡೋಣ. ಒಗ್ಗರಣೆಗೆ ಪ್ಯಾನ್ ಇಟ್ಟಿದ್ದೀನಿ, ಬಿಸಿಯಾಗಲಿ. ಕಾದಿದೆ, ಈಗ ಎಣ್ಣೆ ಹಾಕ್ಕೊಳ್ಳೋಣ. ನೋಡಿ, ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ ಟೇಬಲ್ ಸ್ಪೂನಲ್ಲಿ. ಸಾಕಿಷ್ಟೆಯ ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಸಾಸಿವೆ ಒಗ್ಗರಣೆ ಹಾಕ್ತೀನಿ. ನೋಡಿ, ಎಣ್ಣೆ ಬಿಸಿಯಾಗಿದೆ. ಒಂದು ಸ್ವಲ್ಪ ಸಾಸಿವೆ ಹಾಕ್ತೀನಿ, ಇಷ್ಟು ಒಂದು ಕಾಲು ಸ್ಪೂನಷ್ಟು.
ಒಂದು ಕಾಲು ಸ್ಪೂನಷ್ಟು ಜೀರಿಗೆ ಹಾಕ್ತೀನಿ. ಅದು ಏನಕ್ಕೆ ಹಂಗೆ ಉಕ್ಕು ಬರ್ತದೆ ಅಂದರೆ ಕಡಲೆಕಾಯಿ ಎಣ್ಣೆ ಇದು. ನಾವು ಮಿಷನಲ್ಲಿ ಕಡಲೆಕಾಯಿ ಎಣ್ಣೆ ಬಿಡಿಸ್ಕೊಂಬರ್ತೀವಿ, ಅದಕ್ಕೆ ಇದು ಹಿಂಗಿದೆ ನೋಡಿ. ಒಂದು ಗೆಡ್ಡೆ ಬೆಳ್ಳುಳ್ಳಿನ ಗೆಜ್ಕೊಂಡಿದ್ದೀನಿ ಅರ್ಧಂಬರ್ಧ, ಅದು ಹಾಕಿದ್ದೀನಿ. ಬೇಯಲಿ, ಬೇಯ್ತಾ ಇದೆ. ಒಂದೆರಡು ಎಲೆ ಕರ್ಬೇವಿನ ಸೊಪ್ಪು ಹಾಕೋಣ. ಬೆಂಕಿಗೆ ಹಿಡಿದ್ಬಿಟ್ಟು ಹಾಕಿದ್ರೆ ಹುಳ ಗಿಳ ಇದ್ರೂ ಅವು ಸಾಯ್ತವೆ ಅಂತ ಹಿಂಗೆ ಹಿಂದ್ಲವರೆಲ್ಲ ಹಿಂಗೆ ಬೆಂಕಿಗೆ ಹಿಡಿದ್ಬಿಟ್ಟೆ ಹಾಕ್ತಿದ್ರು ಕರ್ಬೇವಿನ ಸೊಪ್ಪನ್ನ. ಹಿಂಗೆ ಹಾಕೋಣ. ಬಂದ್ಕೊಳ್ಳಿ, ಸಿಮ್ಮಲ್ಲೇ ಇಟ್ಕೊಂಡು ಬೇಯಿಸ್ತಾ ಇದ್ದೀನಿ. ಒಂದು ಮೆಣಸಿನ್ಕಾಯಿ ಮುರಿದು ಹಾಕೋಣ ನೋಡಿ, ಒಣಮೆಣ್ಸಿನ್ಕಾಯಿ ಮುರಿದು ಹಾಕ್ತಾಯಿದ್ದೀನಿ. ಮೊದಲೇ ಹಾಕ್ಬಿಟ್ರೆ ಮೆಣಸಿನ್ಕಾಯಿ ಸೀದೋಗುತ್ತೆ, ಬೆಳ್ಳುಳ್ಳಿ ಬೇಯಬೇಕು, ನಿಧಾನ ಬೇಯೋದು. ಅದಕ್ಕೆ ಈಗ ಹಾಕ್ತಾಯಿದ್ದೀನಿ ಮೆಣಸಿನ್ಕಾಯಿನ. ನೋಡಿ ಸ್ನೇಹಿತರೆ, ಒಗ್ಗರಣೆ ಕಂಪ್ಲೀಟ್ ಆಯಿತು. ಒಗ್ಗರಣೆ ಹಾಕ್ತಾಯಿದ್ದೀನಿ. ಕಡಲೆ ಸಾಗು ಮಾಡಿದ್ನಲ್ಲ, ಈಗ ನೋಡಿ ರೊಟ್ಟಿ ಮಾಡಿದ್ದೀನಿ ಸಾಗು ಜೊತೆಗೆ. ಈಗ ನೋಡಿ ಬೌಲಿಗೆ ಸರ್ವ್ ಮಾಡ್ತೀನಿ. ಬಿಸಿ ಬಿಸಿ ಕಡಲೆ ಸಾಗು, ಹಳಸಿನ ಬೀಜ, ಅವರೆಬೇಳೆ, ತೊಗರಿಬೇಳೆ ಹಾಕಿ ಮಾಡಿರೋದು ತೋರಿಸಿದ್ನಲ್ಲ ನಿಮ್ಗೆ, ನೋಡಿದ್ರಲ್ಲ, ಗೊತ್ತಾಯ್ತಲ್ವಾ? ಈ ಚಳಿಗಾಲದಲ್ಲಿ ವರ್ಷಕ್ಕೊಂದ್ಸಲ ಬರುತ್ತೆ, ಮಾಡ್ಕೊಂಡು ತಿನ್ನಿ. ನೋಡಿ ತುಂಬ ಚೆನ್ನಾಗಿದೆ. ಯಾವ ರೊಟ್ಟಿ ಇದು ಗೊತ್ತಾ? ರಾಗಿ ರೊಟ್ಟಿ ಅಲ್ಲ ಇದು. ಕಾಳು, ಜೋಳ, ನವಣೆ, ಸಜ್ಜೆ ಎಲ್ಲ ಹಾಕಿ ಮಿಲ್ ಮಾಡಿಸಿದ್ನಲ್ಲ, ಒಂದಿಷ್ಟು ತೋರಿಸಿದ್ನಲ್ಲ ನಿಮಗೆ ನೋಡಿ, ಆ ರೊಟ್ಟಿ ಇದು. ಇದಕ್ಕೆ ಬೆಣ್ಣೆ ಹಾಕ್ಕೊಂಡು ತಿಂದರೆ ಕಡಲೆ ಸಾಗುಗೆ ತುಂಬ ಚೆನ್ನಾಗಿರ್ತದೆ, ತುಂಬ ಟೇಸ್ಟಿಯಾಗಿರ್ತದೆ. ಬಿಸಿ ಬಿಸಿ ಕಡಲೆ ಸಾಗು, ಬಿಸಿ ಬಿಸಿ ರೊಟ್ಟಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಮುರಿದು ತಿಂದು ತೋರಿಸ್ತೀನಿ. ತುಂಬ ಚೆನ್ನಾಗಿದೆ, ರೊಟ್ಟಿನೂ ಅದ್ಭುತವಾಗಿದೆ ನೋಡಿ. ಕಡಲೆನೂ ಗೊಜ್ಜು ತುಂಬ ಚೆನ್ನಾಗಿದೆ. ಬೆಣ್ಣೆ ಹಾಕ್ಕೊಂಡು ಹಿಂಗೆ ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಹ್ಞೂ, ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ. ಮಾಡಿ ನಿಮ್ಮ ಮನೇಲೂ ತುಂಬ ಚೆನ್ನಾಗಿ ಬರುತ್ತೆ. ನೋಡಿದ್ರಿ ಅಲ್ವಾ? ಹೊಸಬರು ನೋಡ್ತಾಯಿದ್ರೆ ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ನೋಡಿ. ಹಳಬರಿಗೆ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಹೀಗೆ ಕಮೆಂಟ್ ಹಾಕ್ತಾಯಿರಿ, ನನಗೆ ಸಪೋರ್ಟ್ ಮಾಡ್ತಾಯಿರಿ. ಈಗ ಎಷ್ಟೋ ಜನ ನಾನು ತುಂಬ ಅಡುಗೆಗಳು ಹಾಕಿದ್ದೀನಿ, ಅದಕ್ಕೆಲ್ಲ ಕಮೆಂಟ್ ಹಾಕವ್ರೆ, ಹಿಂಗೆ ಮಾಡಿ ಹಾಕ್ತಾಯಿರಿ, ನಾವು ಕಲ್ತ್ಕೋತೀವಿ, ನಾವು ಟ್ರೈ ಮಾಡ್ದೋ ಚೆನ್ನಾಗಿ ಬಂತು ಅಂತ. ನೀವು ಯಾರ್ಯಾರು ನೋಡ್ತೀರಾ ಅವರೆಲ್ಲ ನೋಡಿಬಿಟ್ಟು ಮಾಡಿಬಿಟ್ಟು ನಿಮಗೂ ಕಡಲೆ ಸಿಕ್ಕಿದ್ರೆ ಮಾಡಿಬಿಟ್ಟು ಹೆಂಗೆ ಬಂತು ಅಂತ ಕಮೆಂಟ್ ಹಾಕಿ. Thank you. Super video ಜೊತೆಗೆ ಬರ್ತೀನಿ ಇನ್ನೊಂದು, ಅಲ್ಲಿ ತನಕ ವೆಯ್ಟ್ ಮಾಡ್ತಾಯಿರಿ. ಇಷ್ಟೊತ್ತು ಗಂಟ ನನ್ನ ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ನಿಮಗೆ.